ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಗಿಡಗಳಿಗೆ ಯಾವ ಥರ ಮಲ್ಚಿಂಗ್ ಮಾಡೋದು, ಮಲ್ಚಿಂಗ್ ಅಂದರೆ ಹೊದಿಕೆ ಥರ ಮಾಡೋದು. ಈ ನಾವು ಗಿಡಗಳು ಪಾಟಲ್ಲಾಗಲಿ ಇಲ್ಲ ನೆಲದಲ್ಲಿ ಆಗಲಿ ಬೆಳೆಸಿದಾಗ ಅದಕ್ಕೆ ನೆಲದಲ್ಲಿ ಹಾಕಿದಾಗ ತೋಟದಲ್ಲಿ ಹುಲ್ಲು ಜಾಸ್ತಿ ಬರ್ತಾ ಇರುತ್ತೆ. ಆ ಹುಲ್ಲು ಜಾಸ್ತಿ ಬರ್ದಿರ ಆ ಹುಲ್ಲನ್ನು ಕಟ್ ಮಾಡಿಬಿಟ್ಟು ನೋಡಿ ಈ ಥರ ಕಟ್ ಮಾಡಿ ಒಂದು ಕಡೆ ಇಟ್ಬಿಡೋದು. ಅದು ಚೆನ್ನಾಗಿ ಒಣಗಿದ ಮೇಲೆ ಮತ್ತು ಗಿಡಗಳ ಕೆಳಗಡೆ ಮಲ್ಚಿಂಗ್ ಥರ ಮಾಡಿಬಿಟ್ರೆ ಅದು ತೇವಾಂಶನೂ ಇರುತ್ತೆ ಮತ್ತು ಕಳೆ ಬರೋದಿಲ್ಲ. ನೋಡಿ, ನಾನು ಒಂದಷ್ಟು ಮಾಡಿದ್ದೀನಿ. ನೋಡಿ, ಇದೆಲ್ಲ ಅಲಸಂದೆ, ಹೆಸ್ರು ಕಾಳು ಎಲ್ಲ ಮಿಕ್ಸ್ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ನೋಡಿ, ಎಲ್ಲ ಹೂವು ಪಿಂದೆ ಹೆಸ್ರು ಕಾಳು ನೆನೆಸ್ಬಿಟ್ಟು ಮೊಳಕೆ ಬಂದಿರುತ್ತೆ. ಅದನ್ನು ನಾವು ಚೆಲ್ಲೋದಾಗಲಿ ಇಲ್ಲಾಂದರೆ ಪಟ್ಗಳು ಮಾಡಿ ಹಾಕೋದಾಗಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಇದೆಲ್ಲ ಕಟ್ ಮಾಡಿದ್ದೆ ಹುಲ್ಲು, ಮತ್ತೆ ಸ್ವಲ್ಪ ಬಂದಿತ್ತು. ಅದೇ ಹುಲ್ಲನ್ನು ಸೈಡ್ಗೆ ಇಟ್ಕೊಂಡು ಅದ್ರ ಕೆಳಗಡೆ ಎಲ್ಲ ಹೊದಿಕೆ ಥರ ಹಾಕ್ಬಿಟ್ಟಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಅದು ಹೊದಿಕೆ ಥರ ಹಾಕಿದ್ರೆ ನಾವು ಅದು ಗೊಬ್ಬರನೂ ಆಗುತ್ತೆ ಮತ್ತು ಕಳೆನೂ ಬರೋದಿಲ್ಲ, ನೀರಿನ ಅಂಶ ಹಿಡಿದಿಟ್ಕೊಳ್ಳುತ್ತೆ. ಹಂಗಾಗಿ ಈ ಥರ ಮೆಥಡ್ ಮಾಡಿದ್ದೀನಿ, ನೋಡೋಣ ಅಂತ. ಹುಲ್ಲನ್ನು ನಾವು ಕಟ್ ಮಾಡಿದಾಗ ಒಂದು ಕಡೆ ಹಾಕಿಟ್ಬಿಟ್ಟು ಗೊಬ್ಬರನೂ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಅಲಸಂದೆ, ಬೆಂಡೆ ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಈ ಕಡೆ ಸ್ವಲ್ಪ ಬೆಂಡೆಕಾಯಿ ಹಾಕಿದ್ದೀನಿ, ಬೀಜ ಚೆನ್ನಾಗಿಲ್ವೇನೋ ಸ್ವಲ್ಪ ಮಾತ್ರ ಬಂದಿದೆ, ಬೆಂಡೆಕಾಯಿ ಬಿಡ್ತಾಯಿದೆ. ಅದಕ್ಕೂ ಹುಲ್ಲು ಕಟ್ ಮಾಡಿ ಒಣಗಿಸಿ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಂಡೆಕಾಯಿ ಸ್ವಲ್ಪ ಸ್ವಲ್ಪ ಸಿಗ್ತಾಯಿದೆ. ನಾವು ಎಳೆದೇ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಗೋರಿ ಚಿಕ್ಕಡಿಕಾಯಿ ಹಾಕಿದ್ದೀನಿ. ಇದೂ ಸರಿಯಾಗಿ ಬಂದಿಲ್ಲ, ಒಂದು 4-5 ಬೀಜ ಮಾತ್ರ ಉಳ್ಕೊಂಡಿದೆ. ನೋಡಿ, ಕಾಯೆಲ್ಲ ಬಿಟ್ಟಿದೆ. ಇದಕ್ಕೂ ಒಣಗೋಗಿರೋ ಹುಲ್ಲು ಕಳೆ ಇರುತ್ತಲ್ಲ, ಅದನ್ನು ಒಚ್ಚಬೇಕು ಫ್ರೆಂಡ್ಸ್. ಎಲ್ಲ ಸ್ವಲ್ಪ ಕಳೆ ತೆಗೆದಿದ್ದೀನಿ, ಇನ್ನೂ ಬರ್ತಾಯಿದೆ. ಹುಲ್ಲು ಸ್ವಲ್ಪ ಕಳೆಯನ್ನು ಒಣಗಿಸಿ ಒಚ್ಚಿದ್ರೆ ಮತ್ತೆ ಕಳೆ ಬರೋದು ಕಡಿಮೆ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಪಟಗಳು ಮಾಡಿಬಿಟ್ಟು ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಸ್ವಲ್ಪ ಬಂದಮೇಲೆ ಈ ಲೈನಲ್ಲಿ ನಾನು ಮೂಲಂಗಿಯ ಬೀಜ ಹಾಕಿದ್ದೀನಿ. ನೋಡೋಣ, ಇದು ಕಿತ್ಕೋಬೋದು. ಇದು ಕಿತ್ಕೊಳ್ಳೋ ಹೊತ್ತಿಗೆ ಅದು ಮೂಲಂಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಿಂಗೆ ಪಟಗಳು ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಬರ್ತಾಯಿದೆ. ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು. ಇನ್ನೊಂದು ವಾರ ಆದಮೇಲೆ ಸಾಂಬಾರಿಗೆ ಕಿತ್ಕೋಬೋದು ಮೆಂತ್ಯ ಸೊಪ್ಪು. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಸಣ್ಣ ಈರುಳ್ಳಿ ಅಂತಾರಲ್ಲ, ಅದು ಪಟಗಳು ಮಾಡಿಬಿಟ್ಟು ಹಾಕಿರೋದು. ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ತಿಪ್ಪೆ ಗೊಬ್ಬರ ಹಾಕಬೇಕು. ಮಳೆ ಬರ್ತಾ ಇರೋದ್ರಿಂದ ಚೆನ್ನಾಗಿ ಬರ್ತಾಯಿದೆ. ಈ ಸಾಲಲ್ಲಿ ಮೆಣಸಿನ್ಕಾಯಿ ಗಿಡಗಳಿಟ್ಟಿದ್ದೀನಿ. ಒಂದು 7-8 ಮೊಳಕೆ ಇತ್ತು. ಅದು ಇದು ಇಟ್ಟು ಫಸ್ಟೇ ಇಟ್ಟಿದೆ. ಇದು ಚೆನ್ನಾಗಿ ಅಂಟ್ಕೊಂಡಿದೆ. ನಾವು ಪಾತಿ ಮಾಡಿಬಿಟ್ಟು ಈ ಥರ ಪಾತಿ ಮಾಡಿದ್ರೆ ಈ ಕಡೆ ಆ ಕಡೆ ನೀರು ಹೋಗುತ್ತೆ, ಇದು ಚೆನ್ನಾಗಿ ಬರುತ್ತೆ ಮೆಣಸಿನ್ಕಾಯಿ ಗಿಡಗಳು. ನೋಡಿ, ಇದು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಗಿಡ. ಇದು ತುಂಬ ಖಾರ ಫ್ರೆಂಡ್ಸ್. ಇದು 4 ಕಾಯಿ ಹಾಕಿದ್ರೆ ಸಾಕು. ಬೀಜ ಎಲ್ಲ ಸಿಕ್ತು, ಹಾಕಿದ್ದೀನಿ. ಸುಮಾರು ಅಂದರೆ ಒಂದು 4, ಒಂದು 8 ಗಿಡ ಇದೆ. ನೋಡಬೇಕು ಯಾವ ಥರ ಎಲ್ಲ ಹಂಗೆ ಇದೆ, ಸಣ್ಣ ಸಣ್ಣ ಕಾಯಿ ನೋಡಿರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.